ಹಾಯ್, ನಮಸ್ಕಾರ. ನಾನು ಹೊಸ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದೀನಿ. ಫಸ್ಟ್ ವ್ಲಾಗ್ ಇದು. ಈ ಥರ ನಾನು ರೆಡಿಯಾಗಿದ್ದೀನಿ. ಸೊ ನೋಡಿ, ನಾನು ನಮ್ಮಮ್ಮ ಮನೆಯಿಂದ ಫಸ್ಟ್ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ನನ್ನ ಅಕ್ಕ ಇವರು, ಎರಡನೇ ಅಕ್ಕ. ಈಗ ನಾನು ಕಾಡುಮಲ್ಲೇಶ್ವರ ದೇವಸ್ಥಾನಕ್ಕೆ ಕಡಲೆಕಾಯಿ ಪರಿಷೆಗೆ ಹೋಗ್ತಾಯಿದ್ದೀನಿ. ಇದು ಮೂರನೇ ಕಾರ್ತಿಕ್ ಸೋಮವಾರ. ಫುಲ್ಲು ಚೆನ್ನಾಗಿ ಮಾಡಿದ್ದಾರೆ. ಫುಲ್ ರಶ್ ಇದ್ದಾರೆ. ಅಷ್ಟು ರಶ್ಶು ಅಂದರೆ ತುಂಬ ರಶ್ಶು. ಮುಂದಿನ ಇಷ್ಟು ನೋಡಿ, ಹಾಗೆ ಎಲ್ಲ ಚೆನ್ನಾಗಿ ಜಾತ್ರೆ ಥರ, ಫುಲ್ ಎಲ್ಲ ಜಾತ್ರೆ ಥರ. ನಮ್ಮ ಹಳ್ಳಿ ಸೈಡ್ ಮಾಡ್ತಾರೆ ಈ ಥರ ಜಾತ್ರೆಗಳು. ಬಟ್ ಬೆಂಗಳೂರಲ್ಲೂ ಅದು ಈ ಏರಿಯಾದಲ್ಲಿ ಈ ಥರ ಕಡಲೆಕಾಯಿ ಪರಿಷೆ ಮಾಡಿದ್ದಾರೆ ಅಂದರೆ ತುಂಬ ಚೆನ್ನಾಗಿ ಮಾಡಿದರು. ಅಷ್ಟೇ ಜನನೂ ತುಂಬ ಅಂದರೆ ತುಂಬ ಜನ ಇದ್ದರು. ಕಡಲೆಕಾಯಿ ಮಾತಾಡ್ಸೋಕ್ಕೆಲ್ಲ ಸೇರಿ ಇನ್ನೂರು ರೂಪಾಯಿ ಹೇಳ್ತಾರೆ. ಹಾಗೆ ಹಾಗೆ ಎಲ್ಲ ಥರನೂ ಮಡಗಿದ್ರು. ಎಲ್ಲ ಥರ ಐಟಮ್ಗಳು, ಬ್ಯಾಗ್ಗಳು, ಮಾಮೂಲಿ ಎಲ್ಲ ಕಡೆ ಮಡಗ್ತಾರಲ್ಲ ಜಾತ್ರೆಗಳಲ್ಲಿ, ಫಂಕ್ಷನ್ಗಳಲ್ಲಿ. ನಮ್ಮ ಕಡೆ ಎಲ್ಲ ಊರ ಹಬ್ಬಗಳಲ್ಲಿ ಜಾಸ್ತಿ ಈ ಥರ ಮಾಡ್ತಾರೆ. ಬೆಂಗಳೂರಲ್ಲಿ ತುಂಬ ರೇರ್ ಇತ್ತು. ಬಟ್ ಮಲ್ಲೇಶ್ವರಮಲ್ಲಿ ಕಡಲೆಕಾಯಿ ಪರಿಷೆ ಮಾಡಿರೋದು ತುಂಬ ಚೆನ್ನಾಗಿ ಫೀಲ್ ಆಯಿತು. ಬಟ್ ನಾನು ಇದು ಫಸ್ಟ್ ವಿಡಿಯೋ, ನನಗೆ ಕಂಟೆಂಟ್ ಏನು, ನಾನು ನಮ್ಮೂರಿನ ಕಂಟೆಂಟ್ ಹಾಕಬೇಕು ಅಂತ ಪ್ಲ್ಯಾನ್ ಮಾಡಿದೆ. ಬಟ್ ಇಲ್ಲಿದಾಕ್ದೆ. ಇದು ಸರ ನೋಡ್ತಾ ಇದ್ದೀವಿ ನಾನು ಅಕ್ಕ ಇಬ್ಬರು. ಯಾವಾಗಾರ ಸ್ಯಾರಿಗಳು ಹಾಕ್ತಾ ಇರ್ತೀವಲ್ಲ, ಸೊ ಅದಕ್ಕೆ ಚೆನ್ನಾಗಿ ಮ್ಯಾಚ್ ಆಗುತ್ತೆ ಅಂತ. ತುಂಬ ಕಲೆಕ್ಷನ್ಸ್ ಇದ್ದವು ಅದರಲ್ಲಿ, ತುಂಬ ತುಂಬ ಥರ ವೆರೈಟಿಗಳಿತ್ತು. ನೋಡ್ತಾ ಇದ್ದೀವಿ ನಾನು ಅಕ್ಕ ಇಬ್ಬರು. ಅಲ್ಲಿಂದ ಹಂಗೆ ಮುಂದೆ ಬಂದ್ವಿ. ಫುಲ್ ರಶ್ಶು ಅಂದರೆ ಫುಲ್ಲು ಜನ. ತುಂಬ ನೋಡೋಕೆ ತುಂಬ ಚೆನ್ನಾಗಿತ್ತು ಎಲ್ಲ ಲೈಟ್ ಸೆಟ್ಟಿಂಗ್ಗಳು. ಈಗ ಟೆಂಪಲ್ಲು ಒಳಗೆ ಹೋಗ್ತಾಯಿದ್ವಿ. ಟೆಂಪಲ್ ಒಳಗೂ ತುಂಬ ರಶ್ ಅಂದರೆ ರಶ್ ಇದು. ಅದಕ್ಕೆ ಅಕ್ಕ ಬಾ ಆಚೆ ಹೋಗ್ಬಿಟ್ಟು ಬಂದು ಆಮೇಲೆ ಹೋಗೋಣ, ಈಗ ಹೋಗೋಕ್ಕಾಗಲ್ಲ ಅಂತಂದು. ಹಾಗೆ ಮುಂದೆ ಏನೇನೆಲ್ಲ ಮಡಗಿದ್ರು ಅಂತ ಆ ಕಡೆ ಈ ಕಡೆ ಎಲ್ಲ ವಿಡಿಯೋ ಮಾಡ್ಕೊಂಡು ಹೋಗ್ತಾಯಿದ್ವಿ. ಬಟ್ ಮಾತಾಡ್ಸೋಕ್ಕೋದ್ರೆ ಸಿಕ್ಕಾಪಟ್ಟೆ ರೇಟ್ ಹೇಳ್ತಾರೆ. ಏನು ಮಾಡೋಕ್ಕಾಗಲ್ಲ, ಬೆಂಗಳೂರಲ್ವ, ಅದು ಹೈಫೈ ಏರಿಯಾ ಅಲ್ವಾ, ಸ್ವಲ್ಪ ಡಿಮ್ಯಾಂಡ್ ಇಟ್ಟೇ ಇಟ್ಟಿರ್ತಾರೆ, ಎಷ್ಟು ಕೊಟ್ಟು ತಗೊಂಡು ಹೋಗ್ತಾರೆ ಅಂತ. ನಮ್ಮ ಕಡೆ ಎಲ್ಲ ಬಂದರೆ ಇದನ್ನ ಕಮ್ಮಿ ಕಮ್ಮಿಲೇ ನಾವು ಇದು ಮಾಡೋದು. ಅಂದರೆ ನಮ್ಮ ಕಡೆ ಸಿಗುತ್ತೆ, ಸಂತೆಗಳಲ್ಲಿ ಜಾತ್ರೆಗಳಲ್ಲಿ ಸಿಗುತ್ತೆ. ಬಟ್ ಇಲ್ಲಿ ವರ್ಷಕ್ಕೊಂದು ಸತಿ ಮಾಡೋದಲ್ವ, ಹಾಗಾಗಿ ರೇಟ್ ಇಕ್ತಾರೆ. ಅದು ಏರಿಯಾನೂ ಸ್ವಲ್ಪ ವೇಸ್ ಇದೆ ಅಲ್ವಾ, ಹಾಗಾಗಿ ಇಕ್ತಾರೆ. ತುಂಬ ವೆರೈಟಿಗಳು ಇಕ್ಕಿದ್ರು, ಗೊಂಬೆಗಳು, ಆಟ ಸಾಮಾನುಗಳು ಮಕ್ಕಳಿಗೆ, ಆಮೇಲೆ ಜ್ಯುವೆಲ್ರಿಗಳು, ಬಳೆಗಳು, ಏನೇನೋ ಐಟಮ್ಗಳು, ಪ್ಲಾಸ್ಟಿಕ್ ಐಟಮು, ಫ್ಲವರ್ಸು ತುಂಬ ಥರ ಮಡಗಿದ್ರು. ತುಂಬ ಚೆನ್ನಾಗಿತ್ತು. ಆಮೇಲೆ ಕಡಲೆಕಾಯಿ ಬೇಯಿಸಿದ್ರು. ಕಡಲೆಕಾಯಿ ಕೇಳಿದೆ, ಚಿಕ್ಕ ಕಡಲೆಕಾಯಿಗೆ ಅಷ್ಟು ಕಡಲೆಕಾಯಿಗೆ ಇಪ್ಪತ್ತು ರೂಪಾಯಿ ತಗೊಂಡ್ರು. ಆಮೇಲೆ ಲೈಟ್ ಬೇಕು ಅಂತಿದ್ಲು ನನ್ನ ಮಗಳು, ಲೈಟ್ ಕೊಡಿಸ್ದೆ. ನಾನು ಹಂಗೆ ಸುಮ್ಮನೆ ತಲೇಲಿ ಹಾಕೊಂಡು ನೋಡಿದೆ.
ಹೇಗಿದೆ. ಈಗ ದೇವಸ್ಥಾನ ಒಳಗೆ ಬಂದೆ. ರಶ್ ಇತ್ತು, ತುಂಬ ರಶ್ ಇತ್ತು, ಜನ ಬಿಡ್ತಿರಲಿಲ್ಲ. ಅದರಲ್ಲಿ ಕಾರ್ತಿಕ ದೀಪ ಹಚ್ಚಿದ್ವಿ. ಒಳಗಡೆ ದರ್ಶನಕ್ಕೂ ಹೋಗಿದ್ವಿ. ದರ್ಶನದ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಫೋನು ಅವ ಅಲೋ ಇಲ್ಲ ಅಂದರು. ಹಾಗೆ ಈಚೆ ಬಂದು ಪ್ರಸಾದ ತಿಂದ್ಬಿಟ್ಟು ಮತ್ತೆ ಆಚೆ ಬಂದ್ವಿ. ನನ್ನ ಅಕ್ಕನ ಮಗ ಏನೋ ನೋಡ್ತಾ ಇದೆ ಅಮ್ಮ ಅಂತ ಬಂದ. ಕಡಲೆಕಾಯಿ ತೊಗೊಂಡಿದ್ನಲ್ಲ, ಅದನ್ನು ತಿಂದ್ಕೊಂಡು ಹಾಗೆ ಬಂದ್ವಿ. ನನ್ನ ಫಸ್ಟ್ ವಿಡಿಯೋ ನೋಡಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you.